ಒಬ್ಬ ಅಧಿಕಾರಿಯಾಗಿ ರಾಜಕಾರಣಿಯಾಗಿ ವ್ಯಾಪಾರಸ್ಥನಾಗಿ ಬೆಳೆಯುತ್ತಿದ್ದೇವೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ನಾವು ಈ ಹಿಂದಿನಿಂದಲೂ ಮಾಡಿಕೊಂಡು ಬಂದ ರೇಷ್ಮೆ ಕೃಷಿ ಪ್ರಮುಖ ಕಾರಣ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜನಪ್ಪ ಹೇಳಿದರು ಶಿಡ್ಲಘಟ್ಟ ತಾಲೂಕಿನ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಫ್ರಾಂಚೈಸಿ ಕಿರಣಗೆರೆ ಚಾಕಿ ಸೆಂಟರ್ ವತಿಯಿಂದ ಹಮ್ಮಿಕೊಂಡಿದ್ದ ಭವಿಷ್ಯದಲ್ಲಿ ರೇಷ್ಮೆ ಕುರಿತು ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದರು ರೇಷ್ಮೆ ಕೃಷಿ ಲಾಭದಾಯಕ ಕೃಷಿಯಾಗಿದೆ ತಾಲೂಕಿನಲ್ಲಿ ಹೆಚ್ಚು ಜನ ರೇಷ್ಮೆ ಕೃಷಿಯನ್ನೇ ಅವಲಂಬಿತರಾಗಿದ್ದು ಈ ಕೃಷಿ ಮಾಡುವ ಕುಟುಂಬಗಳಲ್ಲಿ ಮನೆ ಮಂದಿಯೆಲ್ಲ ಕೃಷಿಯಲ್ಲಿ ಭಾಗಿಯಾಗಿ ಸಹಕಾರ ನೀಡುತ್ತಾರೆ ಇದು ಜೀವನದಲ್ಲಿ ಶಿಸ್ತಿನ ಸಂಪ್ರದಾಯವನ್ನು ಕಲಿಸುತ್ತದೆ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ರೇಷ್ಮೆ ಕೃಷಿ ಬಿಟ್ಟು ಇತರೆ ತೋಟಗಾರಿಕೆ ಬೆಳೆಗಳ ಕಡೆ ಗಮನ ಹರಿಸಿದರೆ ಈ ಹಿಂದಿನಿಂದಲೂ ರೇಷ್ಮೆ ಬೆಳೆಯುತ್ತಿರುವ ರೈತರು ಅದನ್ನೇ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ ಎಷ್ಟೇ ತಂತ್ರಜ್ಞಾನ ಮುಂದುವರೆದರೂ ಆ ತಂತ್ರಜ್ಞಾನವನ್ನು ಬಳಸಿಕೊಂಡು ಸುಲಭವಾಗಿ ಮಾಡುವ ಕೃಷಿ ಎಂದರೆ ಅದು ರೇಷ್ಮೆ ಕೃಷಿ ಎಂದರು ಕಿರಣಗೆರೆ ಚಾಕಿ ಸಾಗಾಣಿಕಾ ಕೇಂದ್ರದ ಸಂಸ್ಥಾಪಕ ಜಗದೀಶ್ ಮಾತನಾಡಿ ಭವಿಷ್ಯದಲ್ಲಿ ರೇಷ್ಮೆ ಕುರಿತು ಸವಿಸ್ತಾರವಾಗಿ ಮಾಹಿತಿ ನೀಡಿದರು ಈ ಸಂದರ್ಭದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ ಮಾಜಿ ಶಾಸಕ ಎಂ ರಾಜಣ್ಣ ಕೆವಿ ಗೌತಮ್ ಕೆ ಗುಡಿಯಪ್ಪ ಶ್ರೀನಿವಾಸ ರಾಮಯ್ಯ ಸುಬ್ರಹ್ಮಣಿ ಕೆ ಭೀಮೇಶ್ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷ ಮಳ್ಳೂರು ಶಿವಣ್ಣ ಶಶಿಕುಮಾರ್ ಗೋಪಾಲಮೂರ್ತಿ ರೇಷ್ಮೆ ವಿಜ್ಞಾನಿ ಮುನಿರಾಜು ವ್ಯವಸ್ಥಾಪಕ ಎನ್ ರಮೇಶ್ ಕೆಎನ್ ರವಿ ಉಮೇಶ್ ನರಸಿಂಹಯ್ಯ ಅಕ್ಬಲ್ ಪಾಷಾ ಸೇರಿದಂತೆ ಇತರರು ಹಾಜರಿದ್ದರು ನಮ್ಮ ತಂದೆ ಸಹ ಕೃಷಿನ ಮಾಡಿಕೊಂಡು ಬೆಳೆದಂತ ಕುಟುಂಬಗಳು ಇಲ್ಲಿ ಕೃಷಿ ಮಾಡಿ ಈ ಹಂತದಲ್ಲಿ ನಾವು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಧಿಕಾರಿಗಳು ಸಹ ಇಲ್ಲಿ ಬಂದಿರಂತದ್ದು ಪ್ರತಿಯೊಬ್ಬರು ಸಹ ತಾವು ಏನು ಸ್ಥಾನ ಪಡ್ಕೊಂಡು ಇವತ್ತಿನ ದಿನ ಒಂದು ಒಳ್ಳೆ ವಾತಾವರಣದಲ್ಲಿ ಅಂದ್ರೆ ಒಂದು ಒಳ್ಳೆ ಅಧಿಕಾರಿಯಾಗಿಯೋ ಇಲ್ಲ ಒಳ್ಳೆ ರಾಜಕಾರಣಿಯಾಗಿಯೋ ಇಲ್ಲ ಒಳ್ಳೆ ವ್ಯಾಪಾರಸ್ಥನಾಗಿಯೋ ಇಲ್ಲ ಒಳ್ಳೆ ಕೃಷಿಕರಾಗಿ ನಾವು ಮುಂದುವರಿತಾ ಇದ್ದೀವಿ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಾವುಗಳು ಈ ಜಿಲ್ಲೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಂತ ಕೃಷಿ ಆ ಕೃಷಿ ನಾವು ಇಷ್ಟೊಂದು ಗಟ್ಟಿಯಾಗಿ ನಿಲ್ಲೋದಿಕ್ಕೆ ರೇಷ್ಮೆ ಕೃಷಿ ಬಹಳ ಪ್ರಮುಖವಾದ್ದು ಅಂತೇಳಿ ನಾವಿಲ್ಲಿ ಸ್ಮರಿಸಬೇಕಾಗ್ತೇವೆ ಸಹ ನನ್ನ ಅನುಭವ ನನಗೀಗ ನಲವತ್ತೆಂಟು ವಯಸ್ಸು ಸುಮಾರು ಸಾವಿರ ಮೊಟ್ಟೆ ಹುಳನ ನಮ್ಮ ಮಾವ ಮೇಯಿಸ್ತಾ ಇದ್ರು ಪ್ರತಿದಿನ ಒಂದು ಶಿಕ್ಷಣ ಮಾಡೋದ್ರ ಜೊತೆಗೆ ಅವರಿಗೆ ಸಹಕಾರ ಮಶೆ ಕೃಷಿ ಯಾರ್ಯಾರು ಮಾಡ್ತಾ ಇದ್ರು ಹುಳ ಮೇಯಿಸ್ತಾ ಇದ್ರು ತನ್ನ ತಾನಾಗೆ ಸಹ ಯೋಗ ಮಾಡ್ತಾ ಇದ್ದೀವಿ ದಿನ ಬೆಳಗ್ಗೆ ಎದ್ದು ಹುಳ ಬದಲಾಯಿಸೋದು ಸೊಪ್ಪು ಹಾಕೋದು ಸೊಪ್ಪು ಕಟ್ ಮಾಡೋದು ರಜಾ ಬಂದ್ರೆ ನಾವು ಕ್ರಿಕೆಟ್ ಆಡಂಗಿರ್ಲಿಲ್ಲ ಹೋಗಿ ಕೆಲಸ ಮಾಡ್ಬೇಕಿತ್ತು ತೋಟದಲ್ಲಿ ಈ ರೀತಿಯಾದಂತ ಒಂದು ಶಿಸ್ತಿನ ಸಂಪ್ರದಾಯನ ಪ್ರತಿ ಕುಟುಂಬದಲ್ಲೂ ಸಹ ಪ್ರತಿ ಮಕ್ಕಳಿಗೂ ಸಹ ಯಾವ್ದಾದ್ರೂ ಒಂದು ಕೃಷಿ ಕಲಿಸಿದೆ ಅಂದ್ರೆ ಅದು ರೇಷ್ಮೆ ಕೃಷಿ ಅಂತೇಳಿ ನಾವು ಹೆಮ್ಮೆ ಪಡಬೇಕಾಗ್ತದೆ ಅದರಲ್ಲೂ ಶಿಡ್ಲಘಟ್ಟ ತಾಲೂಕಿನ ಆ ಮಣ್ಣನ ಮಹಿಮೆನೆ ಹಂಗೆ ಪ್ರತಿಯೊಬ್ಬರೂ ಸಹ ರೇಷ್ಮೆ ಕುಟ್ಟಿ ಅವಲಂಬಿಕರು ಎಲ್ಲರೂ ಸಹ ಇವತ್ತು ದಿನದಲ್ಲಿ ಒಂದು ಸುಸ್ಥಿಯ ಸ್ಥಿತಿಗೆ ಆರ್ಥಿಕವಾಗಿ ನಾವೆಲ್ಲರೂ ಸಹ ಚೆನ್ನಾಗಿ ಆಗಿದ್ದೀವಿ ಅಂತಂದ್ರೆ ಅದಕ್ಕೆ ರೇಷ್ಮೆ ವ್ಯವಸಾಯ ಬಹಳ ಪ್ರಮುಖವಾದಂತ ಕೃಷಿ ಅಂತೇಳಿ ನಾನು ಕೃಷಿ ಪದವೀಧರನಾಗಿ ಒಂದು ಅಭ್ಯಾಸನ ಮಾಡಿ ಬಿ ಸಿಲಿ ಸಿರಿಕಲ್ಚರ್ ಒಂದು ಸಬ್ಜೆಕ್ಟ್ ಇತ್ತು ನಮ್ಗೆ ಕೆಮಿಸ್ಟ್ರಿ ಬಾಟ್ನಿ ಜೊತೆಗೆ ಮತ್ತೆ ಎಂಎಸ್ ಸಿನ್ ಭಾರತ್ ಯೂನಿವರ್ಸಿಟಿಲಿ ಸಿರಿಕಲ್ಚರ್ನ ನಾವು ಮಾಡಿದ್ವಿ ಅದೆಲ್ಲ ಒಂದು ಕಡೆ ಮತ್ತೆ ಶಿಡ್ಲಘಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಬಂದು ಜನರ ಜೊತೆ ಬೆಲೆಯಂಥದ್ದು ರೈತಾಪಿ ಕುಟುಂಬಗಳ ಜೊತೆ ಒಡನಾಟ ಇಟ್ಕೊಂಡು ಭವಿಷ್ಯದಲ್ಲಿ ಒಂದು ಸುಸ್ಥಿರವಾದಂತ ಶಿಡುಗಟ್ಟನ ಕಟ್ಟಂತದ್ದು ನಮ್ಮಗಳ ಜವಾಬ್ದಾರಿ ಆಗಿರ್ತದೆ ಇದು ಜೀವಂತವಾಗಿರ್ತದೆ ಇದು ಮುಂದುವರಿತದೆ ಎಷ್ಟೇ ಟೆಕ್ನಾಲಜಿ ಎಷ್ಟೇ ನಮಗೆ ವ್ಯಾಪಾರೀಕರಣ ನಗರೀಕರಣ ಆದರೂ ಸಹ ಆಸಕ್ತಿ ಇರಂತ ಕೃಷಿ ಬಗ್ಗೆ ಗಮನ ಇರೋ ಕುಟುಂಬಗಳು ಆ ಈ ಒಂದು ಈಸಿಯಾಗಿ ಮಾಡಂತ ಕೃಷಿ ಯಾವ್ದಂದ್ರೆ ಅದು ರೇಷ್ಮೆ ಕೃಷಿನೇ ಯಾಕಂದ್ರೆ ಮನೆ ಮಂದಿ ಇನ್ವಾಲ್ವ್ ಆಗ್ಬಿಟ್ರೆ ಪಾಡಿಗೆ ಅವರು ರೇಷ್ಮೆನ ಮೇಯಿಸಿ ಗೂಡನ್ನ ಬೆಳೆದು ಮಾರುಕಟ್ಟೆಗೆ ತಗೊಂಡೋಗಿ ಹಣನ ಒಂದೇ ಸಲ ನೋಡಂತ ವಾತಾವರಣ ಯಾವ್ದಾದ್ರು ಕೃಷಿ ಇದ್ರೆ ಅದು ರೇಷ್ಮೆ ಕೃಷಿ ತಿಂಗಳ ಕೊನೆಯಲ್ಲಿ ದುಡ್ಡು ಹೇಳಂತ ಸಂದರ್ಭ ಬಂದ್ಬಿಡ್ತದೆ ನಾನು ಯಾಕಂದ್ರೆ ಮಾರ್ಕೆಟ್ ತಗೊಂಡೋಗ್ಬೇಕು ರೈತರ ಅಲ್ಲಿ ದಲ್ಲಾಳಿಗಳನ್ನ ನೋಡಬೇಕು ಇಲ್ಲ ಕೊಂಡ್ಕೊಳ್ಳೋ ಹುಡುಕಬೇಕು ಇದೇನೂ ಇಲ್ಲ ಅಟ್ ಲೀಸ್ಟ್ ಒಂದ್ ಹದ್ ದಿನ ತಿಂಗಳ ರೈಲರ್ಸ್ ಲೇಟ್ ಮಾಡ್ರು ಸಹ ನಮ್ಮ ಹಣ ನಮ್ಗೆ ಬರಂತದ್ದು ಮತ್ತೆ ಎಲ್ಲ ಒಂದ್ ಕಡೆ ರೇಷ್ಮೆ ಮಾಡ್ತಾ ಇದ್ದಂತಂದ್ರೆ ಕೂಡ್ ಬೆಳಿತಾರಂದ್ರೆ ಶ್ರೀಮಂತ ರೈತರು ಸಂಪತ್ ಕುಟುಂಬಗಳು ಅವ್ರ ಮನೆಗೆ ಹೆಣ್ ಕೊಡೋಣ ಅಂತೇಳಿ ಒಂದು ನಾನು ನೋಡಿನ ಇತ್ತು ಹಿಂದೆ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ರೈತರಿಂದ ಹೆಣ್ಣು ಕೊಡೋದಿಲ್ಲ ಅಂತೇಳಿ ಅಂದ್ರೆ ಎಲ್ರು ಸಹ ವ್ಯವಸಾಯಕ್ಕೆ ಬರಲೇಬೇಕು ಎಲ್ಲರೂ ಸಹ ನಾವು ಕೃಷಿನ ಮಾಡಬೇಕಾಗ್ತದೆ ಅಂದ್ರೆ ವಾಸ್ತವಿಕವಾಗಿ ಅರ್ಥ ಮಾಡ್ಕೊಳ್ಬೇಕು ಹಂಗಾಗಿ ಏನೋ ಒಂದ್ ಕಡೆ ದುಡ್ಡು ಹಣ ಸಂಪತ್ತು ಜಾಸ್ತಿ ಇದೆ ಅಂದ್ರೆ ಅವನು ಗೋರ್ ಪಾಟಿ ಒಳ್ಳೆ ಗೋರಿಟ್ಟವನೇ ಅಂತಂದ್ರು ಆ ರೀತಿ ಬಂದಂತ ಕೃಷಿ ರೇಷ್ಮೆ ಕೃಷಿ ಆ ಒಂದು ಕೃಷಿಯ ವಿಚಾರವಾಗಿ ಇವತ್ತು ಒಂದು ವಿಚಾರ ಸಂಕೀರ್ಣ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ ಇಷ್ಟೆಲ್ಲ ಕಿರಣಗೆರೆಯಲ್ಲಿ ಅತ್ಯುತ್ತಮವಾದ ಒಂದು ಚಾಕಿ ಸಿಗೋದು జగదీష్ జగదీశ్రోర కిరణగిరి సైంటిఫిక్ చాటి సాగ కేంద్ర అదర్ ఫ్రాంచైజీ ఈ ఎరడు జల్లెల నన్న దొబ్బన్గా కొట్ సే ముందే కొడు బేడా అంత నన్ను ఇష్ట జన ముందే విశ్వసంతింద్రె ఇన్నొబ్ర పైపాటి ఆ బ నేను అభివృద్ధిపడతీ ఆమె ఎలా రైతులను ప్రార్థమేనప్ప అందరి ఇది ఐవత్కి ಆಗಿದೆ ಮುಂದಿನ ವರ್ಷಕ್ಕೆ ನಿಜವಾದ್ಲೂ ನಮ್ಮ ರೈತರೆಲ್ಲ ನನ್ನ ಹತ್ರ ಇದ್ದು ಎಲ್ಲ ಚೆನ್ನಾಗಿ ಬೆಳೆದ್ರೆ ಇದೇ ಜಗದೀಶ್ ಅವ್ರನ್ನು ಧರಿಸಿ ಇದೇ ವೇದಿಕೆಯಲ್ಲಿ ನೂರ ಐವತ್ತು ಜನಕ್ಕೆ ನಾನು ಒಂದು ಸನ್ಮಾನ ಮಾಡಬೇಕು ಅಥವಾ ಗೌರವಿಸಬೇಕು ಇದು ನನ್ನ ಒಂದು ಆಸೆ ಆಮೇಲೆ ಆರೋಗ್ಯವೇ ಭಾಗ್ಯ ಯಾರಾದರೂ ಶ್ರೀಮಂತರು ಅಂತ ಯಾರಂತ ಅಂದ್ರೆ ಮಲ್ಕೊಂಡ ಹತ್ತು ನಿಮಿಷದಲ್ಲಿ ಯಾರು ನಿದ್ದೆ ಮಾಡ್ತಾರೆ ಎಂಟು ಗಂಟೆ ಯಾರು ನಿದ್ದೆ ಮಾಡ್ತಾರೆ ಮೂರೊತ್ತು ಗುಣಮಟ್ಟದ ಆಹಾರ ಕಾಲು ಕಟ್ಟಿ ಮೊಟ್ಟೆ ಮಾಂಸ ಯಾವ ಆರ್ಗ್ಯಾನಿಕ ಯಾರು ಸಾವಯವದಲ್ಲಿ ಆಹಾರ ಊಟ ಮಾಡ್ತಾ ಇದ್ರಿ ಅವರು ಶ್ರೀಮಂತರು ಅಂತ ಹೇಳ್ತೀನಿ ಯಾರು ಶ್ರೀಮಂತರು ಸಾವಯವ ಕೃಷಿಯಲ್ಲಿ ಯಾರು ವ್ಯವಸಾಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ರಿ ಆದ್ರೆ ನಾವು ನೀವೆಲ್ಲ ಹಣಕಾಸಿನ ಹಿಂದೆ ಹೋಗ್ತಾ ಇದ್ದೀವಿ ಕಾರಿನ ಹಿಂದೆ ಹೋಗ್ತಾ ಇದ್ದೀವಿ ನಮ್ಮ ವೈಯಕ್ತಿಕ ಆಸೆಗಳ ಹಿಂದೆ ಹೋಗ್ತಾ ಇದ್ದೀವಿ ಆದಷ್ಟು ಸ್ನೇಹಿತರೆ ನಮ್ಮ ಆರೋಗ್ಯವನ್ನ ಉಳಿಸ್ಕೊಂಡು ಅಭಿವೃದ್ಧಿಯನ್ನ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ನಮ್ಮ ವಿಚಾರ ಸ್ನೇಹಿತರೆ ತಾವು ಮನದಿಂದ ಕೃಷಿ ಮಾಡಬೇಕು ಬಹುಶಃ ಮೂವತ್ತು ವರ್ಷ ಜಾಕಿ ಸೆಂಟರ್ ನಡೆಸಿದ ನಂತರನೂ ಕೂಡ ನನಗೆ ಇನ್ನೂ ಆಸಕ್ತಿ ನನ್ನ ಇಪ್ಪತ್ತೇಳನೇ ವರ್ಷದಲ್ಲಿ ಇದ್ದಾಗ ಎಷ್ಟಿತ್ತು ಐವತ್ತೇಳನೇ ವರ್ಷದಲ್ಲೂ ಇದೆ ಅನ್ನೋದಕ್ಕೆ ನಮ್ಮ ರೈತರು ಈಗ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಈಗ